ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಅಣಬೂರು ಗ್ರಾಮದಲ್ಲಿ ನಡೆದಿದೆ. ಕುಡಿಯುವ ನೀರು ಸಮರ್ಪಕವಾಗಿ ದೊರೆಯುವಂತೆ ಮಾಡಬೇಕು, ಇಲ್ಲದಿದ್ದರೆ ತಾಲೂಕು ಪಂಚಾಯಿತಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಬಾಲಪ್ಪ ಅಂತೇಳಿ, ನಮ್ಮ ಜಗಳೂರು ತಾಲೂಕು ಅಣಬೂರು ಗೊಲ್ಲರಹಟ್ಟಿ. ಅಣಬೂರು ಗೊಲ್ಲರಹಟ್ಟಿಯಲ್ಲಿ ಕುಡಿಯೋ ನೀರಿನ ಸರಿ ಇಲ್ಲ. ಊರು ವೇಸ್ಟೇಜ್ ನೀರೆಲ್ಲ ಬಂದು ಆ ಬೋರ್ ಎಲ್ಲ ಹತ್ರ ಅದರಲ್ಲೇ ಇದಾಗ್ತಾ ಇದೆ. ಅದೇ ನೀರೆಲ್ಲ ಒಣ ನೀರು ಬೋರ್ನಾಗ ಬರ್ತಾ ಇದೆ. ಅದು PDO ಪಂಚಾಯತಿ ಅಧಿಕಾರಿಗಳಿಗೆಲ್ಲ ಗಮನ ತಂದ್ರೆ ಅವ್ರಿಗೆ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತು EO ಸಮೇತ ಅವ್ರಿಗೂ ಫೋನ್ ಮಾಡಿ ಈಗ ಆಲೇ ಈ ಪ್ರತಿ ಪ್ರತಿ ಸರಿ ಒಂದು ಒಂದು ಇರೋದು ಒಂದು ಎರಡು ಮೋಟರ್ ಇದಾವೆ. ಎರಡು ಸುಟ್ಟು ಅಂದ್ರೆ ತಿರ್ಗಾ ಮತ್ತೆ ನೀರೇ ಇಲ್ಲ ಅಲ್ಲಿ. ಬೇರೆ ಅಕ್ಕಪಕ್ಕ ಊರುಗಳಿಗೆ, ಹೊಲಗಳಿಗೆ ಮಾತ್ರ ಹೋಗ್ಬೇಕು ನಾವು. ಅಲ್ಲಿ 450, ಒಟ್ಟಿಗೆ 1,500, 2,000 ಜನಸಂಖ್ಯೆ ಇದೆ ನಮ್ಮೂರಲ್ಲಿ. ಅದು ಒಂದೇ ಬೋರ್ ಇದೆ. ಅದು ಒಂದ್ಸಾರಿ ಏನಾದ್ರು ಆಯ್ತಂದ್ರೆ ತಿರ್ಗಾ ಮತ್ತೆ ಪಕ್ಕ ಹಳ್ಳಿಗಳಿಗೆ ಹೋಗ್ಬೇಕು, ಇಲ್ಲ ಹೊಲಗಳಿಗೆ ಹೋಗ್ಬೇಕು. ಇದಕ್ಕೆ ಯಾರು ಇದನ್ನೇ ತಗೊಳ್ತಾ ಇಲ್ಲ. ಪ್ರತಿ ಸಾರಿ ಮೋಟರ್ ಸುಟ್ಟಾಗನು ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕು ನೀರು.
ಮೋಟರ್ ಸುಟ್ಟು ಎಷ್ಟು ದಿನ ಆಯ್ತು?
ಮೋಟರ್ ಸುಟ್ಟು ಈಗ ಮೋಟರ್ ಇದೆ, ಆ ನೀರು ನೀರು ಬರ್ತಾ ಇದೆ. ಅದೆಲ್ಲ ಎಲ್ಲ ನೀರು ವೇಸ್ಟೇಜ್ ನೀರೆಲ್ಲ ಹೋಗ್ತಾ ಇದೆ.
ಎಷ್ಟು ದಿನ ಫಿಲ್ಟರ್ ಇದು ಕೆಟ್ಟ ಎಷ್ಟು ದಿನ?
ಫಿಲ್ಟರ್ ಅದೊಂದು 20 ದಿವಸ ಆಗೈತೆ. ಅದು ಫಿಲ್ಟರ್ ನೀರು, ಅದಕ್ಕೂ ಮೋಟರ್ ಇದಾಗ್ತಿಲ್ಲ. ಇದು ಆಮೇಲೆ ಹೋದ್ ಸರಿ ಮಾಡ್ಸಿ ಮುಂದೆ 15 ದಿವಸ ಹಾಕಿದಾರೆ. 15 ದಿವಸ ಆದ್ಮೇಲೆ ತಿರ್ಗಾ ಮತ್ತೆ ಸುಟ್ಟೋಗೈತೆ ಅಂತ ತಗೊಂಡೋಗಿ ಅಲ್ಲೇ ಇಟ್ಟಿದ್ದಾರೆ. ಈಗ ಅಲ್ಲಿ 20 ದಿವಸ ಆಯ್ತು ತಗೊಂಡೋಗಿ.